ಜಗತ್ತಿನಾಗ ಮದುವೆಗಳು ನೋಡ್ತೀರಿ ನೀವು, ಎಂತೆಂಥ ಮದುವೆಗಳು ನೋಡ್ತೀರಿ, ಎಂತೆಂಥ ಐಷಾರಾಮಿ ಮದುವೆಗಳು ನೋಡ್ತೀರಿ, ಬಡವರ ಮದುವೆಗಳು ನೋಡ್ತೀರಿ, ತಪಲ ಹಾಕಿ ಹಂದರ ಮಾಡಿದ ಮದುವೆಗಳು ನೋಡ್ತೀರಿ, ಸಾದಾ ಸೀದಾ ಮದುವೆಗಳು ನೋಡ್ತೀರಿ, ಗುಡಿ ಗುಂಡಾರ ದರ್ಗಾ ಮಸೀದಿಗಳಲ್ಲಿಯೂ ಸಹಿತ ಸಾದಾ ಸೀದಾ ಮದುವೆಗಳು ನೋಡ್ತೀರಿ. ಆದರೆ ಇವತ್ತು ಎಂಥ ಕಡಕ ಜವಾರಿ ಕಾಕ ಸ್ಟೋರಿ ತೊಗೊಂಡು ಬಂದಾನಂದ್ರೆ ನೀವು, ಇದೊಂದು ಮದುವೆ ಅದ್ಭುತ ರೀ. ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿದಂಥ ಭಾರತದಲ್ಲಿ ವಿಶ್ವದಲ್ಲಿ ಶ್ರೀಮಂತ ಆದಂಥ ಮುಖೇಶ್ ಅಂಬಾನಿಯ ಸುಪುತ್ರ ಅನಂತ ಅಂಬಾನಿ ಮದುವೆದು ಕಾರ್ಯಕ್ರಮ ನಾ ನಿಮಗೆ ಹೇಳಬೇಕಲ್ರಿ. ಕಾರ್ಯಕ್ರಮದ ವಿಡಿಯೋ ಮತ್ತೊಂದೈತಿ, ಇದು ನೋಡ್ರಿ ಎಂಥದೈತಿ. ಯಾರ್ಯಾರಲ್ಲಿ ಅತಿಥಿಗಳು ಬಂದು ಏನೇನು ಗಿಫ್ಟ್ ಕೊಟ್ಟಾರ ಹೇಳ್ಬೇಕ್ರಲ್ಲ. ನೋಡ್ರಿ, ಶ್ರೀಮಂತರಿಗೆ ಎಂತೆಂಥ ಗಿಫ್ಟ್ ಕೊಡ್ತಾರೆ. ನಾವು ನಮ್ಮ ನೆರೆಯದಲ್ಲಿ ಯಾರಾದರೂ ಒಂದು ಮದುವೆ ಮಾಡಿರ್ತಾರ, ಐವತ್ತೊಂದು ರೂಪಾಯಿ, ನೂರು ರೂಪಾಯಿ, ಹನ್ನೊಂದು ರೂಪಾಯಿ, ಐದು ರೂಪಾಯಿ ಯಾರು ಹಾಕ್ತಿದ್ದು. ಈಗಂತೂ ಭಾಳ ಜಾಗೃತ ಆಗ್ಯಾರ ಜನ, ಆಶೀರ್ವಾದವೇ ಉಡುಗೊರೆ ಅಂತೇಳಿ ಹಾಕಾಕತ್ತಾರ. ಭಾಳ ಒಳ್ಳೆಯ ಕೆಲಸ. ಯಾಕಂದ್ರೆ ಕೆಲವು ಹಿಂದಿನ ಕಾಲದ ಜನ ಹೇಳ್ತಿದ್ರು, ಹೆಣ್ಣಿನ ಮನೆಯವರಿಗೆ ಆಯಾರು ಯಾಕೆ ಹಾಕ್ರಿಪ್ಪ ಅಂತಂದ್ರೆ ಭಾಳ ನೊಂದಿರ್ತಾನ, ಸಾಲ ಸೂಲ ಮಾಡಿ ಪಾಪ ಮಗಳು ಮದುವೆ ಮಾಡ್ತಿರ್ತಾನೆ, ಅವನಿಗೆ ಒಂದು ಆಸರೆ ಆಗಲಿ ಅಂಥೇಳಿ ಒಂದು ಸ್ವಲ್ಪ ಅಲ್ಪ ಧನ ಸಹಾಯ ಪಾಕೆಟ್ದಾಗ ಹಾಕಿ ಮುಚ್ಚಿಕೊಡ್ರಿ ಅಂತಿದ್ರು. ನೋಟ್ಬುಕ್ದಾಗ ಬರ್ಸ್ಕೊಂಡು ಕುಂತಿದ್ರು. ಅವೆಲ್ಲ ನೀವು ನೋಡಿದ್ದೈತಿ. ಆದರೆ ಈಗ ಕಾಲ ಬದಲಾಗೈತಿ, ಈಗ ಆಶೀರ್ವಾದವೇ ಉಡುಗೊರೆ ಅಂತ ಹಾಕಾಕತ್ತೀರಿ, ಹಾಕ್ರಿ ನಡೀತಿ. ಅದು ಯಾರು ಪಾಪ ಉಳ್ಳವರು ಅವರು ಪಾಪ ಅದಾರ, ಶಕ್ತಿ ದೇವ್ರು ಕೊಟ್ಟಾನ ಅವರಿಗೆ. ಆ ಶಕ್ತಿ ದೇವ್ರು ಕೊಟ್ಟಾನ ಅಂದಮೇಲೆ ಅವ್ರು ಆಯಾರ ತೋಳುದಿಲ್ಲ, ಪಾಪ ಒಳ್ಳೆಯ ಭಕ್ಷ್ಯ ಭೋಜನಗಳನ್ನು ಮಾಡಿ ಕಳಿಸ್ತಾರ. ಅದೊಂದು ಆಶೀರ್ವಾದ ಕೊಡ್ರಿ, ಅದು ಮಾತು ಬೇರೆ. ಆದರೆ ಈಗ ಮುಖೇಶ್ ಅಂಬಾನಿಯ ಮದುವೆಯಲ್ಲಿ ಯಾರ್ಯಾರು ಏನೇನು ಉಡುಗೊರೆ ಕೊಟ್ಟಾರ ಕೇಳ್ಬೇಕ್ರಲ್ಲ. ಕಡಕ ಜವಾರಿ ಕಾಕಾಗ ಎಂಥ ಸುದ್ದಿ ಬಂದಿರ್ಬೇಕು. ಈ ಉಡುಗೊರೆಗಳನ್ನ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಿ. ಅಲ್ಲಿ ಭಾರತ ದೇಶದ ಹಾಲಿವುಡ್ ಬಾಲಿವುಡ್ಗಳಲ್ಲಿ ಹೆಸರುವಾಸಿಯಾದಂಥ ವಿಶ್ವವಿಖ್ಯಾತ ಮೂರು ಖಾನ್ಗಳು. ಯಾರು ಮೂರು ಖಾನ್ಗಳು ಗೊತ್ತಾತಿರಲ್ಲ? ಅಮೀರ್ ಖಾನ್, ಸಲ್ಮಾನ್ ಖಾನ್, ಶಾರೂಖ್ ಖಾನ್, ಕರೀನಾ ಕಪೂರ್, ಕತ್ರೀನಾ ಕೈಫ್, ಕಾಜಲ್, ಅಜಯ್ ದೇವ್ಗನ್. ಎಂತಿಂಥವ್ರು ಬಂದರು, ಏನೇನು ಉಡುಗೊರೆ ಕೊಟ್ಟಾರ. ಆ ಉಡುಗೊರೆಯ ದೃಶ್ಯಗಳನ್ನು ಸಹಿತ ತೋರಿಸ್ತೇನೆ, ಅದರ ಬೆಲೆ ಸಹಿತ ಹೇಳ್ತೇನೆ. ದಿಗ್ಭ್ರಮೆ ಆಗತೈತಿ, ವಿಚಿತ್ರ ಆಗತೈತಿ. ಆದರೆ ಇವತ್ತು ಮುಖೇಶ್ ಅಂಬಾನಿಯ ರಾಧಿಕಾ ಮತ್ತು ನಿತಿನ್ ಮದುವೆಗೆ ಅತೀ ಬೆಲೆ ಬಾಳುವ ಉಡುಗೊರೆ ಕೊಟ್ಟಂತ ವಿಶ್ವದಲ್ಲಿ ಆ ದೊಡ್ಡ ಉಡುಗೊರೆ ಅಂದ್ರೂ ಕಡಿಮಿಲ್ಲ. ಅವನೇ ಶಾರೂಖ್ ಖಾನ್ ಏನು ಕೊಟ್ಟಾನ ಗೊತ್ತೈತಲ್ರಿ, ಇನ್ನು ತೋರ್ಸಬೇಕಿರಲ್ಲ. ಹಂಗಾದ್ರೆ ಸಂಪೂರ್ಣ ವಿಡಿಯೋ ಎರಡು ನಿಮಿಷ ಐತಿ, ಇದನ್ನು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಯೂಟ್ಯೂಬ್ದಾಗ ಬಟನ್ ಹೊಡ್ಕೋತ ಹೋಗ್ರಿ, ಸಬ್ಸ್ಕ್ರೈಬ್ ಹಾಕೋತ ಹೋಗ್ರಿ. ಎಂಥ ಮದುವೆಯಾಗ ಎಂಥ ಉಡುಗೊರೆ ಕೊಟ್ಟಾರ, ಏನೇನು ಉಡುಗೊರೆ ಕೊಟ್ಟಾರ ಸಂಪೂರ್ಣ ದೃಶ್ಯವೊಂದಿಗೆ ತೋರಿಸನ್ನ ನೋಡ್ರಿ. ಭಾರಿ ದುಬಾರಿ ಮದುವೆ, ಎಂತೆಂಥ ಶ್ರೀಮಂತರು ಬಂದಿದ್ದರು ಈ ಅಂಬಾನಿ ಕುಟುಂಬದ ಜೊತೆ. ಈ ಮೂವರು ಬಾಲಿವುಡ್ ನಟರು ಒಳ್ಳೆಯ ಸಂಬಂಧ ಇಟ್ಟುಕೊಂಡಿದ್ದಾರೆ ಮುಖೇಶ್ ಅಂಬಾನಿ ಫ್ಯಾಮಿಲಿ ಜೊತೆ. ಹಾಗಾದರೆ ಮದುವೆಗೆ ಉಡುಗೊರೆ ಕೊಡಬೇಕಲ್ಲ, ಅದೆಂಥ ಉಡುಗೊರೆ ಅಬ್ಬಬ್ಬ ಅಂತೀರಾ? ನೀವು ಮದುವೆಗೆ ಹೋಗ್ತೀರಿ, ಏನು ಕೊಡ್ತೀರಿ? ಏನೋ ನೆನಪಿನ ಕಾಣಿಕೆ ಕೊಡುವುದು ವಾಡಿಕೆ. ಆದರೆ ಈ ಶಾರುಖ್ ಖಾನ್ ನಿತಿನ್ ರಾಧಿಕಾ ಮದುವೆಗೆ ಭಾರೀ ದುಬಾರಿ ಬೆಲೆಯ ಬೆಲೆಂಟನ್ ಲೈಫ್ ಕಾರ್ ಕೊಟ್ಟಾನ. ಕಾರಿನ ಬೆಲೆ ಏಳು ಕೋಟಿ ರೂಪಾಯಿ ಐತಿ. ಅಬ್ಬಬ್ಬಾ, ದಿಗ್ಭ್ರಮೆ ಆಗತೈತಿ, ತೆಲಿಗೆ ಬೌ ಅಂತೈತಿ. ಏಳು ಕೋಟಿ ರೂಪಾಯಿದ ಕಾರ್ ಕೊಡ್ತಾನಂದ್ರೆ ಇದೆಂತಾದ್ರಿ? ಆ ಬೆಲೆಂಟಿನ್ ಲೈಫ್ ಕಾರ್ ಅದನ್ನು ಸಹಿತ ದೃಶ್ಯದಾಗ ತೋರ್ಸಾಕತ್ತನ ನೋಡ್ರಿ. ಏಳು ಕೋಟಿ ರೂಪಾಯಿ ಮೌಲ್ಯದ್ದು ಉಡುಗೊರೆ ನೀಡ್ತಾರ. ಅದೇ ಕಿಂಗ್ ಕಾಂಗ್ನ ಅತಿ ದುಬಾರಿ ಕಾರು ಉಡುಗೊರೆ. ಜಗತ್ತಿನ ಬಾದಶಾ, ಭಾರತದ ಬಾದಶಾ ಅಂತಾರೆ ಶಾರುಖ್ ಖಾನ್ಗ. ಅವರಿಬ್ಬರು ದಂಪತಿಗಳು ಬಂದು ಹೋಗಿ ಅಲ್ಲಿ ಹರಿಸಿ ಏಳು ಕೋಟಿ ರೂಪಾಯಿ ಕಿಮ್ಮತ್ತಿನ ಕಾರ್ ಕೊಡ್ತಾರಂದ್ರೆ ವಿಚಿತ್ರ ಅಲ್ರಿ. ಅದೇ ರೀತಿ ನೋಡ್ರಿ, ಮುಂದೆ ಮತ್ತೆ ಬರ್ತೇನೆ. ಕಿರಣ್ ಅಂಡ್ ಸಿದ್ಧಾರ್ಥ ದಂಪತಿಗಳು ವಜ್ರದ ಬಂಗಾರದ ಭಗವಾನ ಶ್ರೀರಾಮ ಗಣಪತಿ ಮಹಾಲಕ್ಷ್ಮಿ ಮೂರ್ತಿಗಳನ್ನ ಕೊಡ್ತಾರೆ ಉಡುಗೊರೆ. ಅದರ ಬೆಲೆ ಕೋಟಿ ಕೋಟಿಗಿಂತಲೂ ಹೆಚ್ಚು. ಬಂಗಾರ ಮತ್ತು ವಜ್ರದಿಂದ ತಯಾರು ಮಾಡಿದಂಥ ಶ್ರೀರಾಮ ಗಣಪತಿ ಮಹಾಲಕ್ಷ್ಮಿಯ ಮೂರು ಮೂರ್ತಿಗಳನ್ನ ಕೊಡ್ತಾರ. ಶ್ರೀಮಂತರಿಗೆ ಎಷ್ಟು ಕೊಟ್ರು ಏನ್ರಿ, ರಾವಣಗ ಅರ್ಕಾಸಿನ ಮಜ್ಜಿಗೆ ಅಂದಂಗಲ್ರಿ. ಇವೆಲ್ಲ ಎಂತಿಂಥವು ನೋಡ್ರಿ. ಈಗ ವಜ್ರದ ಮೂರ್ತಿಗಳನ್ನು ಕೊಟ್ಟರು ಕೋಟಿಗಟ್ಟಲೆ ಬೆಲೆ ಆಗ್ತೈತಿ. ಅದೇ ರೀತಿ ನೋಡ್ರಿ, ಆಲಿಯಾ ಭಟ್ ಮತ್ತು ರಣಬೀರ್ ಕಪೂರ್ ಇವರು ಅಂಬಾನಿ ಕುಟುಂಬದ ಅನೋನ್ಯ ಸಂಬಂಧ. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ವೆನಿಟಿ ಬ್ಯಾಗ್ ರಾಧಿಕಾಗೆ ಕೊಡ್ತಾರ. ಲಕ್ಷಾಂತರ ಬೆಲೆ ಬಾಳುವ ಶೂಸ್ ಕೊಡ್ತಾರ, ಬೂಟ್ ಕೊಡ್ತಾರ ನಿತಿನ್ಗೆ. ಆ ಬೂಟಿನ ಬೆಲೆನ ಲಕ್ಷ ಲಕ್ಷ ರೂಪಾಯಿ ರೀ. ಎಂಥ ಬೂಟು, ಎಂಥ ಶೂಸು, ಏನು ಎಂಥ ವೆನಿಟಿ ಬ್ಯಾಗು, ದೇವ್ರ ಬಲ್ರಿಪ್ಪ. ಅದನ್ನು ಮುಟ್ಟಾಕ ಸಹಿತ ನಮಗೆ ಕೊಡ್ತಾರಿಲ್ಲೋ ಗೊತ್ತಿಲ್ಲ. ಆದ್ರೆ ಮುಂದೆ ಬರ್ತಾನೆ ನೋಡ್ರಿ ನಿತಿನ್ಗೆ. ಮತ್ತೆ ಕತ್ರೀನಾ ಕೈಫ್, ವಿಕಿ ಕೌಶಲ್ ಭಾರಿ ಬೆಲೆ ಬಾಳುವ ವಜ್ರದ ಬ್ರಾಸ್ಲೆಟ್ ಕೊಡ್ತಾರ. ಅದ್ರ ಕಿಮ್ಮತ್ತ ಕೋಟಿ ರೂಪಾಯಿ ಆಕೈತಿ. ನಿತಿನ್ ರಾಧಿಕಾಗೆ ಭಾರಿ ಬೆಲೆ ಬಾಳುವ ಡೈಮಂಡ್ ನಕ್ಲೆಸ್ ಉಗುರು ಉಡುಗೊರೆ ಕೊಡ್ತಾರ ಕತ್ರೀನಾ ಕೈಫ್. ಎಟ್ಟರಿ ಶ್ರೀಮಂತರಿಕೆ ಇರ್ಬೇಕ್ರಿಪ್ಪ ಇವ್ರಿಗೆ. ಇನ್ನು ಎರಡನೆಯ ಬಾದಶಾ ಶಾರುಖ್ ಖಾನ್ ನಂತರ ಸಲ್ಮಾನ್ ಖಾನ್ ಪ್ಯಾಟಿಕನ್ ಬ್ಲಾಕ್ ಕಂಪನಿಯ ಲಕ್ಷಾಂತರ ಬೆಳೆಯುವ ವಾಚ್ ನಿತಿನ್ಗೆ ಕೊಡ್ತಾನ. ರಾಧಿಕಾಗೆ ಕೋಟಿ ಬೆಲೆ ಬಾಳುವ ಕಿವಿಯ ಡೈಮಂಡ್ ರಿಂಗ ಕೊಡ್ತಾನ. ಅಬ್ಬಬ್ಬಾ, ಎಂಥ ಬಾದಶಾ ಸಲ್ಮಾನ್ ಖಾನ್ ಮತ್ತು ಶಾರುಖ್ ಖಾನ್, ಕಿಂಗ್ ಖಾನ್ ಕೊಡ್ರಿ ಇವರು. ಪ್ರಿಯಾಂಕಾ ಚೋಪ್ರಾ ಲಕ್ಷಾಂತರ ಬೆಲೆ ಬಾಳುವ ಬ್ರಾಸ್ಲೆಟ್ ನಿತಿನ್ಗೆ, ರಾಧಿಕಾಗೆ ಜಗತ್ತಿನಲ್ಲೇ ತುಂಬ ಪ್ರಸಿದ್ಧ ಬೆಲೆ ಬಾಳುವ ಸುವಾಸನೆಯ ಪರ್ಫ್ಯೂಮ್ ಕೊಡ್ತಾಳ. ರಣವೀರ್ ಸಿಂಗ್ ದೀಪಿಕಾ ನಿತಿನ್ ರಾಧಿಕಾಗೆ ಹತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವ ಕಪಲ್ ವಾಚ್ಗಳು ಕೊಡ್ತಾಳ. ಕಾರ್ತಿಕ್ ಆರ್ಯನ್ ಭಾರಿ ಬೆಲೆ ಬಾಳುವ ವಾಚ್ ನಿತಿನ್ಗೆ, ರಾಧಿಕಾಗೆ ಬೆಲೆ ಬಾಳುವ ಡೈಮಂಡ್ ನಕ್ಲೆಸ್ ಕೊಡ್ತಾಳ. ಶಾಹಿದ್ ಕಪೂರ್ ಮೀರಾ ಭಾರಿ ಬೆಲೆ ಬಾಳುವ ವಾಚ್ ಕೊಡ್ತಾರ. ರಾಧಿಕಾಗೆ ಜಗತ್ ಪ್ರಸಿದ್ಧ ಸುವಾಸನೆ ಬೀರುವ ಪರ್ಫ್ಯೂಮ್ ಕೊಡ್ತಾರ. ಅಜಯ್ ದೇವ್ಗನ್ ಕಾಜಲ್ ಭಾರಿ ಬೆಲೆ ಬಾಳುವ ಡೈಮಂಡ್ ವಾಚ್, ಭಾರಿ ಬೆಲೆ ಬೇಯೋ ಬೆಲೆ ಬಾಳುವ ಪರ್ಫ್ಯೂಮ್ ಕೊಡ್ತಾರ.
ಇನ್ನು ಮೂರನೇ ಖಾನ್ ಅಮೀರ್ ಖಾನ್ ಕೋಟಿ ಬೆಲೆ ಬಾಳುವ ವಜ್ರದ ಉಂಗುರಗಳನ್ನ ಕೊಡ್ತಾರ. ಎಂಥ ಶ್ರೀಮಂತಿಕಿರಿಪ, ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿದರು. ಬರೇ ಒಂದು ರಿಹಾನಾ, ಜಗತ್ತಿನ ಪ್ರಸಿದ್ಧ ಒಂದು ರಿಹಾನಾ ಡ್ಯಾನ್ಸ್ ಮಾಡಿದಕ್ಕೆ ಅರವತ್ತಾರು ಕೋಟಿ ರೂಪಾಯಿ ಪೇಮೆಂಟ್ ತೊಗೊಂಡು ಹೋಗ್ತಾಳ. ಮೂರು ತಾಸು ಕುಣಿತಾಳ. ಕುಣಿತದಾಗ ಏನೈತಿ ದೇವ್ರ ಬಲ್ರಿಪ್ಪ. ಅರವತ್ತಾರು ಕೋಟಿ ರೂಪಾಯಿ ಅಕ್ಕಿ ತಗೋತಾಳ. ಮೂರು ದಿವಸದ ಅತಿಥಿ ಖರ್ಚು ಮುನ್ನೂರು ಕೋಟಿ, ಭಕ್ಷ್ಯ ಭೋಜನಗಳು ಹೋಗೋ ಬರೋದು ಎಲ್ಲ ಕೂಡಿಸಿ ಪ್ಯಾಕೇಜು. ಫೇಸ್ಬುಕ್ದ ಬುರ್ಗರ್ ಬರ್ತಾನ, ಬಿಲ್ ಗೇಟ್ಸ್ನಂಥವ್ರು ಬರ್ತಾರ, ದೇಶ ವಿದೇಶಿಗಳ ಆಫ್ರಿಕಾದಂಥ ಎಲ್ಲೆಲ್ಲಿಂದೋ ಜನ ಬಂದಾರ. ಅವರಿಗೆ ಮೂರು ದಿವಸ ಮೂರು ರಾತ್ರಿ ಮೂರು ಹಗಲಿ ಸ್ಟಾರ್ ಆ್ಯಂಡ್ ಸ್ಟಾರ್ ತಾಜ್ ಮಹಲ್ದಂಥ ಹೋಟೆಲ್ಗಳಲ್ಲಿ ಅವರಿಗೆ ವಾಸ್ತವ್ಯ ಸೌಲಭ್ಯ. ಏರ್ಪೋರ್ಟನ್ನೇ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಿಬಿಟ್ರು ಜಾಮ್ನಗರದು. ನೋಡಿದಿರಿ, ಅವೆಲ್ಲ ದೃಶ್ಯ ಹಾಕಾಕತ್ತೀನಿ. ಆ ರಿಹಾನಾ ಡ್ಯಾನ್ಸ್ ಮಾಡಿದ್ದು ದೃಶ್ಯ ನಾನು ಮತ್ತೊಂದು ವಿಡಿಯೋದಾಗ ತೋರ್ಸಾಕತ್ತೀನಿ, ಅದನ್ನು ನೋಡ್ರಿ. ಇವೆಲ್ಲ ಕೂಲಂಕುಷವಾಗಿ ತನಿಖೆ ಮಾಡಿ ನಾವು ಸುದ್ದಿ ಹೇಳಿದ್ದೀವಿ. ಇವೆಲ್ಲ ಎಂತೆಂಥ ಮದುವೆಯಲ್ಲಿ ಎಂತೆಂಥ ಉಡುಗೊರೆ ಅನ್ನೋದು ಬಹಳ ಕಣ್ಣಿಟ್ಟು ಕಣ್ಣಿಟ್ಟು ನೋಡ್ರಿ. ಯೂಟ್ಯೂಬ್ದಾಗ ಬಟನ್ ಹೊಡಿದು ಮರಿಬೇಡ್ರಿ. ಕಾಕಾ ಜವಾರಿ ಸುದ್ದಿ ಹಂಗೆ ಬರ್ತಾನ. ಮತ್ತೊಂದು ಎಂಥ ಅದ್ಭುತ ಇತಿಹಾಸ ಸಾಮ್ರಾಜ್ಯ ಉಳ್ಳಂಥ ಇತಿಹಾಸ ನಿರ್ಮಾಣ ಮಾಡಿದಂಥ ಸುದ್ದಿಗಳಿಗಾಗಿ ನಂಬರ್ ಒನ್ ನ್ಯೂಸ್ ಕನ್ನಡ ಯಾವಾಗಲೂ ಫಾಲೋ ಮಾಡ್ಕೋತ ಹೋಗ್ರಿ. ಫೇಸ್ಬುಕ್ದಾಗ ಯೂಟ್ಯೂಬ್ದಾಗ ಬಟನ್ ಹೊಡ್ಕೋತ ಹೋಗ್ರಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ಹಾಕ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.